ಈ ಜಗತ್ತು ಅನ್ನೋದು ಭಗವಂತನ ಸೃಷ್ಟಿ. ಆ ದೇವರು ಸೃಷ್ಟಿಸಿದ ಇದೇ ಜಗತ್ತಿನಲ್ಲಿ ಹಲವಾರು ವಿಸ್ಮಯಗಳು ನಡೆಯುತ್ತವೆ. ಊಹೆಗೂ ನಿಲುಕದ ಹತ್ತಾರು ಘಟನೆಗಳು ಜರುಗುತ್ತವೆ. ಅವೆಲ್ಲವೂ ಅಚ್ಚರಿಗೆ ಕಾರಣವಾಗುತ್ತೆ. ಉತ್ತರವೇ ಸಿಗದ ನೂರಾರು ಪ್ರಶ್ನೆಗಳನ್ನು ನಮ್ಮಲ್ಲಿ ಹುಟ್ಟು ಹಾಕುತ್ತೆ. ಅಂಥದ್ದೇ ಒಂದು ವಿಸ್ಮಯದಲ್ಲಿ ವಿಸ್ಮಯ ಅನ್ನುವ ಒಂದು ಕುತೂಹಲಕಾರಿ ಸ್ಟೋರಿಯನ್ನು ನಾವು ಇವತ್ತು ನಿಮ್ಮ ಮುಂದೆ ಇಡ್ತೀವಿ. ಮಳೆ ಇದ್ದರೆ ಬೆಳೆ, ಅನ್ನದಾತರ ಮೊಗದಲ್ಲಿ ಕಳೆ, ಇಲ್ದಿದ್ರೆ ರೈತರ ಬಾಳು ಗೋಳು, ಜನರ ಬದುಕು ಕಂಗಾಲು. ಇವತ್ತು ನಾವು ಮಾತಾಡೋಕ್ಕೆ ಹೊರಟಿರೋದು ಇದೇ ಮಳೆಯ ಬಗ್ಗೆ. ಆದರೆ ಇದರಲ್ಲಿ ಒಂದು ದೇಗುಲ ತಳುಕು ಹಾಕ್ಕೊಂಡಿದೆ. ಏನಪ್ಪ ವಿಷಯ ಅಂದರೆ, ಮಳೆ ಯಾವಾಗ ಬರುತ್ತೆ ಅಂತ ಹೇಳೋದು ಎಲ್ರಿಗೂ ಕಷ್ಟನೇ. ಇದು ಹವಾಮಾನ ಇಲಾಖೆಯವ್ರಿಗೂ ಒಂದು ಸವಾಲು. ಎಲ್ಲ ಕಡೆಗಳಲ್ಲಿ ರೈತರು ಹವಾಮಾನ ಇಲಾಖೆಯ ಮುನ್ಸೂಚನೆ ಆಧಾರದ ಮೇಲೆ ಮಳೆ ನಿರೀಕ್ಷಣೆ ಮಾಡ್ತಾರೆ. ಆದರೆ ಇಲ್ಲೊಂದು ಕಡೆ ಮಾತ್ರ ಹಾಗಿಲ್ಲ. ಹವಾಮಾನ ಇಲಾಖೆ ತಜ್ಞರು ಮಳೆಯ ಮುನ್ಸೂಚನೆಯಲ್ಲಿ ಕೊಡಬೇಕಿಲ್ಲ. ಬದಲಿಗೆ ಇಲ್ಲಿ ವರುಣನ ಆಗಮನದ ಸೂಚನೆಯನ್ನು ಈ ದೇಗುಲವೊಂದು ನೀಡುತ್ತೆ. ನಾವು ವರುಣನಿಗೆ ದೇವರ ಸ್ಥಾನ ನೀಡಿದ್ದೇವೆ. ಇಂತಹ ವರುಣ ದೇವ ಭೂಮಿಗೆ ಆಗಮಿಸುವ ಮುನ್ಸೂಚನೆಯನ್ನು ಇಲ್ಲೊಂದು ದೇಗುಲ ನೀಡುತ್ತೆ. ಅಷ್ಟಕ್ಕೂ ಈ ವಿಶೇಷ ವಿಶಿಷ್ಟ ದೇಗುಲ ಇರೋದು ಎಲ್ಲಿ ಗೊತ್ತಾ? ಉತ್ತರ ಪ್ರದೇಶದಲ್ಲಿ. ಇಲ್ಲಿನ ಕಾನ್ಪುರದಿಂದ ಸುಮಾರು ನಲವತ್ತೈದು ಕಿಲೋಮೀಟರ್ ದೂರ ಸಾಗಿದರೆ ಬೀತರ್ಗ್ಯಾವ್ ಅನ್ನೋ ಗ್ರಾಮ ಸಿಗುತ್ತೆ. ಇಲ್ಲೊಂದು ದೇಗುಲವಿದ್ದು ಇಲ್ಲೇ ಮಳೆ ಸೂಚನೆ ಸಿಗುತ್ತೆ. ಒಂದೊಂದು ಸಲ ಹವಾಮಾನ ತಜ್ಞರು ನೀಡೋ ಸೂಚನೆ ಉಲ್ಟಾ ಪಲ್ಟಾ ಆಗ್ಬೋದು. ಆದರೆ ಇಲ್ಲಿ ಸಿಗೋ ಮಳೆಯ ಭವಿಷ್ಯ ಮಾತ್ರ ಸುಳ್ಳಾಗಲ್ಲ ಅಂದರೆ ನೀವು ನಂಬಲೇಬೇಕು. ಇಲ್ಲಿ ಮಳೆ ಆಗುತ್ತೆ ಅನ್ನೋದು ಮಾತ್ರವಲ್ಲ, ಎಷ್ಟು ಪ್ರಮಾಣದಲ್ಲಿ ಆಗಬಹುದು ಅನ್ನೋದು ಸಹ ಗೊತ್ತಾಗುತ್ತೆ. ದೇಗುಲವೇನೋ ಮಳೆ ಸೂಚನೆ ಕೊಡುತ್ತೆ, ಆದರೆ ಹೇಗೆ ಅನ್ನೋ ಪ್ರಶ್ನೆ ನಿಮ್ಮನ್ನು ಕಾಡಬಹುದು. ಅದನ್ನು ನಾವೀಗ ಹೇಳ್ತೀವಿ ಕೇಳಿ. ಈ ದೇವಸ್ಥಾನ ಇದೆಯಲ್ಲ, ಇದಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಇಲ್ಲಿ ನಿಲ್ಲಿಸಿರೋದು ಸಾಕ್ಷಾತ್ ಜಗನ್ನಾಥ ಸ್ವಾಮಿ. ಈ ಸ್ವಾಮಿ ಪ್ರತಿಷ್ಠಾಪನೆಗೊಂಡಿರೋ ಗರ್ಭಗುಡಿ ಇದೆಯಲ್ಲ, ಇದರ ಮೇಲ್ಭಾಗದಲ್ಲೇ ನೋಡಿ ಮಳೆಯ ಸೂಚನೆ ಸಿಗೋದು. ಈ ಮಂದಿರದ ಛಾವಣಿಯ ನಡುವೆ ಒಂದು ಕಲ್ಲು ಇದೆ. ಇನ್ನೇನು ಕೆಲ ದಿನಗಳಲ್ಲಿ ಮಳೆ ಬರುತ್ತೆ ಅನ್ನೋದಾದರೆ ಇದೇ ಕಲ್ಲಿನಿಂದ ನೀರಿನ ಹನಿಗಳು ತೊಟ್ಟಿಕ್ಕಲು ಆರಂಭಿಸುತ್ತವೆ. ಅಷ್ಟೇ ಅಲ್ಲ, ನೀರು ಸಣ್ಣದಾಗಿ ತೊಟ್ಟಿಕ್ಕಿದ್ರೆ ಕಡಿಮೆ ಪ್ರಮಾಣದಲ್ಲಿ ಮಳೆಯಾಗುತ್ತೆ. ಅದೇ ದೊಡ್ಡದಾಗಿ ನೀರಿನ ಹನಿಗಳು ಬಿದ್ದರೆ ದೊಡ್ಡ ಪ್ರಮಾಣದಲ್ಲಿ ಮಳೆ ಬೀಳುತ್ತೆ. ಈ ಮುನ್ಸೂಚನೆ ಕಾಣಿಸಿಕೊಂಡ ಕೆಲವೇ ದಿನಗಳಲ್ಲಿ ಖಂಡಿತವಾಗಿಯೂ ಮಳೆಯಾಗುತ್ತೆ.
ಈ ದೇಗುಲದಲ್ಲಿ ನಡೆಯೋ ಪವಾಡಕ್ಕೆ ಸ್ಥಳೀಯರು ಮಾನ್ಸೂನ್ ಪತ್ತಾರ್ ಅಂತಾರೆ. ಪತ್ತಾರ್ ಅಂದರೆ ಹಿಂದಿಯಲ್ಲಿ ಕಲ್ಲು ಅಂತ ಅರ್ಥ. ಇನ್ನೊಂದು ವಿಶೇಷ ಅಂದರೆ ಇಡೀ ದೇಗುಲ ಕಲ್ಲಿನಿಂದಲೇ ನಿರ್ಮಾಣವಾಗಿದೆ. ನಿಮಗೆ ಇನ್ನೊಂದು ಅಚ್ಚರಿ ವಿಷಯ ಏನಪ್ಪ ಅಂದರೆ, ಇದೇ ಕಲ್ಲಿನ ಪಕ್ಕದಲ್ಲೇ ಕಲ್ಲಿನಿಂದ ಕೆತ್ತಿದ ಸುಂದರವಾದ ವಿಗ್ರಹಗಳಿವೆ. ಆದರೆ ಆ ಯಾವ ಕಲ್ಲುಗಳಲ್ಲೂ ಹೀಗೆ ನೀರಿನ ಹನಿಗಳು ಕಾಣಿಸಿಕೊಳ್ಳೋದಿಲ್ಲ. ಮಾನ್ಸೂನ್ ಅವಧಿಯ ಬಿಟ್ಟು ಬೇರೆ ಯಾವ ಸಮಯದಲ್ಲೂ ಬರುವ ಮಳೆಯ ಮುನ್ಸೂಚನೆ ಈ ಕಲ್ಲಿನಲ್ಲಿ ಹನಿ ರೂಪದಲ್ಲಿ ಸಿಗಲ್ಲ. ಬೇರೆ ಕಡೆಗಳಲ್ಲಿ ಜನರು ಹವಾಮಾನ ಇಲಾಖೆ ಕೊಡುವ ಸೂಚನೆ ನೋಡಿಕೊಂಡು ಜಮೀನು ಹದ ಮಾಡಲು ತಯಾರಿ ಮಾಡ್ಕೋತಾರೆ. ಆದರೆ ಇಲ್ಲಿನ ರೈತರು ದೇಗುಲದಲ್ಲಿ ಹನಿ ಕಾಣೋದನ್ನೇ ಕಾಯ್ತಾ ಇರ್ತಾರೆ. ಒಂದೊಂದು ಬಾರಿ ದೇಗುಲದಲ್ಲಿ ಸಣ್ಣ ಹನಿ ಕಂಡರೂ ಸುತ್ತಮುತ್ತಲಿನ ಜನ ಸಂಭ್ರಮ ಪಡ್ತಾರೆ. ಧೈರ್ಯದಿಂದಲೇ ಕೃಷಿ ಕಾರ್ಯದಲ್ಲೂ ತೊಡಗ್ತಾರೆ. ಹೇಳಬೇಕು ಅಂದರೆ ಇಲ್ಲಿನ ಜನರು ಹವಾಮಾನ ಇಲಾಖೆಯ ಮುನ್ಸೂಚನೆಗಿಂತ ದೇಗುಲದ ಭವಿಷ್ಯವನ್ನೇ ಬಲವಾಗಿ ನಂಬ್ತಾರೆ. ಈ ಮಳೆ ಭವಿಷ್ಯ ನುಡಿಯೋ ಕಲ್ಲಿನ ಬಗ್ಗೆ ಇಲ್ಲಿಯವರೆಗೂ ಅನೇಕ ವಿಜ್ಞಾನಿಗಳು ಹಲವಾರು ಸಂಶೋಧನೆಗಳನ್ನು ಮಾಡಿದ್ದಾರೆ. ಆದರೆ ಯಾರಿಗೂ ಇಲ್ಲಿನ ರಹಸ್ಯವನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯವಾಗಿಲ್ಲ. ಹವಾಮಾನದೊಂದಿಗೆ ಅಥವಾ ಬಾಹ್ಯ ಪರಿಸರದೊಂದಿಗೆ ನೇರವಾಗಿ ಸಂಪರ್ಕ ಇಲ್ಲದೇ ಇದ್ದರೂ ಈ ಕಲ್ಲಿನಲ್ಲಿ ನೀರಿನ ಹನಿಗಳು ತೊಟ್ಟಿಕ್ಕೋದಾದರೂ ಹೇಗೆ ಅನ್ನೋ ಪ್ರಶ್ನೆ ವಿಜ್ಞಾನಿಗಳನ್ನು ಕಾಡಿದೆ. ಕೊನೆಗೆ ಅವರೆಲ್ಲರೂ ಇದು ಪ್ರಕೃತಿಯ ವೈಚಿತ್ರ ಅಂತ ಈ ವಿಸ್ಮಯಕ್ಕೆ ಶರಣಾಗಿದ್ದಾರೆ. ಅದೇನೇ ಆಗಲಿ, ಒಂದು ದೇಗುಲ ಅಲ್ಲಿರುವ ಒಂದು ಕಲ್ಲು ಮಳೆಯ ಭವಿಷ್ಯವನ್ನು ನುಡಿಯುತ್ತೆ ಅಂದರೆ ಅದು ಅಚ್ಚರಿಯೇ ಸರಿ. ಇಂಥ ಸೋಜಿಗದ ಸುದ್ದಿಗಳಿಗಾಗಿ ನೋಡ್ತೀರಿ revenuefacts news.